ಮನೆ ಬಿಟ್ಟು ಬಂದ್ಬಿಟ್ಟೆ ಕಣ್ಮಮ್ಮ, ಮನೆ ಬಿಟ್ಟು ಬಂದ್ಬಿಟ್ಟೆ. ಅಯ್ಯಪ್ಪ, ಅವ್ರ ಸವಾಸನೇ ಬೇಡ. ಆ ಯಮ್ಮ ಅಂತ ಹೆಂಗೆ ಮಾತಾಡುತ್ತೆ ಗೊತ್ತೇ? ಯಪ್ಪ, ನನಗಂತೂ ಭಾಳ ಬೇಜಾರಾಗ್ಬಿಡ್ತು ಕಣ್ಮಮ್ಮ. ನಾನು ಅದಕ್ಕೇನೆ ಕಷ್ಟನೋ ಸುಖನೋ ಏನೇ ಬರಲಿ ಅದಕ್ಕೆ ಅನ್ಭವಿಸ್ಕೊಂಡು ಇದ್ರು ಪರವಾಗಿಲ್ಲ, ಅವ್ರ ತಕ್ಕ ಮಾತ್ರ ಹೋಗ್ಬಾರ್ದು ಅಂತ ಅನ್ಕೊಬಿಟ್ಟೆ. ಯಪ್ಪ ದೇವ್ರೆ, ಎಂತೆಂಥ ಜನ ಇರ್ತಾರೆ ಅನಿಸುತ್ತೆ.
ಅಯ್ಯೋ, ಇದನ್ನ ನೀನಿನ್ನ ಹೊಸ್ದಾಗಿ ನೋಡ್ತಾ ಇದ್ಯಾ? ನಾವು ಅಲ್ಲೇನೆ ತಡ ಇಲ್ಲಿ ನೋಡ್ಕೊಂಬಂದಿದೀವಿ. ಈಗಳಮ್ಮ, ಮೈಯೆಲ್ಲ ಎಚ್ಚರಿಕೆ ಇದ್ರೆ ಮಾತ್ರ ಇವಾಗಿನ ಕಾಲದ ಜನತೆಗೆ, ಇಲ್ಲ ಅಂದರೆ ಅಷ್ಟೇನೆ. ಮೈಯೆಲ್ಲ ಎಚ್ಚರಿಕೆ ಇಕ್ಕೊಂಡು ನಾವು ಕಾಪಡ ಮಾಡ್ಬೇಕು. ಗೊತ್ತಾಗೈತಲ್ಲ, ಇನ್ನು ನಿನ್ನ ಬುದ್ಧಿವಂತಿಕೆಯಿಂದನ ನಿನ್ನ ಜೀವನ ನೀನು ಮಾಡು ಅಷ್ಟೇನೆ, ಅಲ್ವೇನ ಅಣ್ಣ ಬಸಣ್ಣಯ್ಯ? ಇವಾಗ ನೋಡು, ಅದೃಷ್ಟಮ್ಮ ಬಸ್ರಿ ಹೆಂಗ್ಸು ನೆನ್ನ ಎದಾಗ್ಲ ಬೈನಾಗ್ಲ ಅಲ್ಲಿ ಹೆರಿಗೆ ಆಗುತ್ತೆ ಮಂಗೈತಿ. ಅಂಥದ್ದು ಹೊಲ್ತಕ್ಕೆ ಬರ್ಬೇಡ ಅಂದ್ರೂ ಏ ಏನಾಗಲ್ಲ ತೆಗಿ ಅಂತೇಳಿ ಬರುತ್ತೆ, ಬಕ್ಕೊಂಡು ಎದ್ದಾಳ ಬದುಕು ಮಾಡಿ ಮಾಡುತ್ತೆ, ದಡ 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 ಓಡಾಡುತ್ತೆ, ಹೆಂಗೆ ಮಾಡುತ್ತೆ. ಮನ್ಸು ಮಾಡಿದರೆ ಯಾವುದು ಲೆಕ್ಕ ಅಲ್ಲ. ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ನಾವು. ಮನ್ಸು ಮಾಡಬೇಕು, ನಾವು ದುಡಿಬೇಕು ಅನ್ನೋವಂಥ ಛಲ ಇರಬೇಕು ಮನಸ್ಸಲ್ಲಿ ಯಾವತ್ತೂ. ನಾವು ದುಡಿಬೇಕು, ದುಡ್ದು ತಿನ್ನಬೇಕು. ದುಡ್ದು ಬೇಕಾದ್ರೆ ನೀನು 100 ರೂಪಾಯಿ ಇಲ್ಲ 1000 ರೂಪಾಯಿ ಖರ್ಚು ಮಾಡಮ್ಮ ದುಡ್ದು, ಯಾರು ಕೇಳಲ್ಲ. ನೀನು ಸಾಲ ಮಾಡಿ ಇಲ್ದಾಗ ನಾವು ಖರ್ಚು ಮಾಡಬಾರ್ದು. ಆ ಬುದ್ಧಿವಂತಿಕೆ ಇಕ್ಕೊಂಡು ನಾವು ತಲೆ ಓಡಿಸ್ಕೊಂಡು ಇರಬೇಕು. ಆಮ ಬೋಲೊಳ್ಳೆನ್ ಕಣಮ್ಮ, ನೀನು ಅವ್ನು ನೋಡ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗು, ಬದುಕು ಬಾಳು ಎಲ್ಲ ಮಾಡ್ಕೊಂಡು ಅಷ್ಟೇನೆ. ಬದುಕು ಮಾಡ್ಬೇಕು ಕಣಮ್ಮ, ಮಾಡ್ಕೊಂಡು ತಿನ್ಬೇಕು ಯಾರೇ ಆಗಲಿ.
ನಾನು ಅದಕ್ಕೇನೆ ಗಾರ್ಮೆಂಟ್ಸ್ಗೆ ಹೋಗೋಣ, ಪೀಸ್ ವರ್ಕಿಗೆ ಹೋಗ್ತೀನಿ. ಪೀಸ್ ವರ್ಕಿಗೆ ಹೋಗಿ ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ದುಡ್ಡು. ಪೀಸ್ ವರ್ಕಿಗೆ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಮಾಡ್ಕೊಂಬನ ಅಂತ ನಾನು ಅಷ್ಟೇ ಹೋಗ್ತೀನಿ. ನನಗೆ ಬಿಸಿಲ ಮಾಡೋಕ್ಕಾಗಲ್ಲ, ಅಂದರೆ ಹೊಲದ ಕೆಲಸ ಅದೆಲ್ಲನ ಬಿಸಿಲ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಪೀಸ್ ವರ್ಕ್ ಕೆಲಸಕ್ಕೆ ಹೋಗೋಣ ಅಂತ ಇದ್ದೀನಿ. ಪೀಸ್ ವರ್ಕ್ ಕೆಲಸಕ್ಕೆ ಹೋದ್ರತ್ಲಾಗೆ ಚೆನ್ನಾಗೆ ದುಡ್ಡು ಆಗುತ್ತೆ, ಹೆಂಗೋ ಕೆಲಸನೂ ಅಡ್ಜಸ್ಟ್ ಆಗೈತತ್ತ. ಅದಕ್ಕೆ ಹೋಗ್ತೀನಿ, ಇನ್ನೇನು ಮಾಡೋಣ. ಅದಕ್ಕೆ ಮನೆ ಬಿಟ್ಟು ಬಂದಿದ್ದೀನಿ. ನಮ್ಮ ಅಮ್ಮೇರ್ದೊಂದು ಐತೆ, ಅದು ಒಂದು ಹೋಗಿ ನಮ್ಮ ಅಮ್ಮೇರಿಗೆ ಬಾಂಡಿಂದ ಸೈನ್ ಹಾಕ್ಕೊಟ್ಟು ಬರ್ತೀನಿ. ನಮ್ಮ ಮತ್ತೆ ಅದನ್ನು ಕೊಡಲಿಲ್ಲ ಅಂಬ ಒಂದು ಸಿಟ್ಟಿಗೇನೆ.
ನಾನು ನಿಮ್ಮ ಅಮ್ಮೆಯವ್ರಿಗೆ ಕೊಡಮ್ಮ, ನಿಮ್ಮ ಅಮ್ಮೆಯವ್ರಿಗೆ ಕೊಡು. ಅವರೇನೆ ಸೆನಕ್ಕೆ ನಿನಗೆ ನೋಡ್ಕೊಂಡವ್ರೆ, ಸಾಕಿಯವ್ರೆ, ಸಲ್ವೇರೆ, ಸುಮ್ಮನೆ ಕೊಡು ಅವ್ರಿಗೇನೆ, ಅವ್ರಿಗೆ ಕೊಡಮ್ಮ. ಇವ್ರು ಏಟ್ ಕೊಟ್ರು ಅನ್ಸಲ್ಲ, ಬೇಡ, ಅವರೇ ಪಾಪ ಅಯ್ಯೋ ಅಂದವ್ರೆ, ಕೊಡು ಅವ್ರಿಗೆ ಕೊಡು. ನಿಮ್ಮ ಅಪ್ಪ ನಿಮ್ಮ ಅಮ್ಮ ಕೊಟ್ರೆ ನೀವು ಒಳ್ಳೇದು ಕಣಮ್ಮ. ನಾನು ಯಾರಿಗೇ ಆಗಲಿ ಒಳ್ಳೇದು ಹೇಳ್ತೀನಿ ಕಣಮ್ಮ, ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರ್ಬೇಕು. ಕಷ್ಟಪಟ್ಟು ಯಾರಿಗೇ ಆಗಲಿ ಮಾಡ್ದಲೆ ಯಾವುದೂ ಬರೋಲ್ಲಪ್ಪ. ಈಗ ನೀನು ಅನ್ನ ಮಾಡ್ದಂಗೆ ಸುಮ್ಮನೆ ಅಕ್ಕಿ ಅಕ್ಕ ನಮ್ಮ ಮನ್ಯಾಗಂತ ಕುಕ್ಕೊಂಡ್ರೆ ಆಗಲ್ಲ. ನಾವಲ್ಲಿ ಅಕ್ಕಿ ಪಾತ್ರೆಗೆ ಹಾಕ್ಬೇಕು, ತೊಳಿಬೇಕು, ಇಕ್ಬೇಕು, ಒಲೆ ಹಚ್ಬೇಕು, ಅವೆಲ್ಲ ಮಾಡಿರಿ ಕುಕ್ಕರ್ಗೆ ಹಾಕಿರಿ ಕುಕ್ಕರ್ ವಿಸಲ್ ಕೂಗಿಸ್ಬೇಕು, ಗ್ಯಾಸ್ ಹಚ್ಬೇಕು, ಅವೆಲ್ಲ ಅದೇನೈತೆ ಅದನ್ನು ಮಾಡಿದ್ರೇನೆ ಕಣಮ್ಮ. ದೇವರು ಅದೆಲ್ಲ ಅಷ್ಟು ಸುಲಭ ಗೊತ್ತು ತನ್ನನ ಆಗಲಿ ಯಾರಿಗೂ ಪುಕ್ಸಟ್ಟೆ ಸಿಗಂಗೆ ಮಾಡಲ್ಲ. ಎಲ್ಲ ಮಾಡಿದ್ರೆ ಒಂದು ಸಾಂಬಾರು ಮಾಡ್ಬೇಕಂದ್ರೂ ಅದು ಬೇಳೆ ಎಲ್ಲ ಒನ್ಸಿ, ಹೆಸ್ರುಕಾಯಿ, ಬದನೆಕಾಯಿ, ಟಮಟೆ ಹಣ್ಣು ಎಲ್ಲ ಒನ್ಸಿ ಮಾಡಬೇಕು, ಅವೆಲ್ಲನ ಇರುತ್ತೆ. ಸುಮ್ಮನೆ ಯಾರಿಗೂ ಹಂಗೆ ಯಾತು ಸಿಗಲ್ಲ ಕಣಮ್ಮ. ಮಾಡಬೇಕು, ಮಾಡ್ಕೊಂಡು ತಿನ್ನಬೇಕು. ಹೆಂಗೆ ಬಂದಿದೆಯಲ್ಲ ಬಿಡ, ಮತ್ತೆ ಇಲ್ಲೇ ಇರೋಣ. ಪಾತ್ರೆಗಳು ಐದಾವೆ ಇಲ್ಲೇ, ಇಲ್ಲೇ ಮಾಡ್ಕೊಂಡು ಉಂಬಕ್ಕಾಗುತ್ತೆ. ಆಮೇಲೆ ತೀರಾ ಎರಡು ದಿನ ಬಿಟ್ಟು ಊರಾಗ ಯಾವ್ದಾನ ಒಂದು ಮನೆ ನೋಡ್ಕೊಂಡು ಮಾಡೋಕ್ಕಾಗುತ್ತೆ. ಸದ್ಯಕ್ಕೇನು ಭಯ ಇಲ್ಲ ಕಣಮ್ಮ, ಆರಾಮಾಗೆ ಇರ್ಬೋದು, ಭಯ ಏನಿಲ್ಲ.
ಸುಮ್ಮನೆ ಮಾಡ್ಕೊಂಡು ಉಂಬಕ್ಕೇನಿದಿಲ್ಲ. ಪಾತ್ರೆಗಳು ತೆಟ್ಟುಗಳು ಒಬ್ಬ ಸಂಸಾರಿಕರು ಘನವಾಗಿರ್ಬೋದು ಎಲ್ಲ. ನಮ್ಮ ಅದೃಷ್ಟಮ್ಮ ಇಲ್ಲಿ ಕೂಲಿಯಾರು ಬಂದರೆ ಇಲ್ಲ ಮಾಡುತ್ತೆ ಆತನ, ನಾವು ಆತನ ಮಾಡಿರೋ ಅಡುಗೆ ಪಡ್ಗೆ ಓದ್ಕೊಂಬರಕ್ಕಾಗಲ್ಲ ಅಂತ ಎಲ್ಲ ಇಲ್ಲೇ ಮಾಡುತ್ತೆ. ಎಲ್ಲ ತಾಂಬಂದು ಬೈಕ್ನಾಗೆಲ್ಲ ಸೊಪ್ಪು ತರಕಾರಿ ಎಲ್ಲ ತಾಬತ್ತೀವಿ, ತಾಂಬಂದು ಇಲ್ಲೇ ಮಾಡುತ್ತೆ. ಯಾತನ ಕೋಳಿ ಸಾರು ಪಳಿ ಸಾರು ಮಾಡಿದ್ದು ಇಲ್ಲೇ ಮಾಡುತ್ತೆ. ಎಲ್ಲ ಇದಾವೆ ಕಣಮ್ಮ ಪಾತ್ರೆ ಸಾಮಾನುಗಳೆಲ್ಲ ಎರಡೆರಡು ಎಲ್ಲ ಹಳೆ ಪಳೆ ಅಂಥವೆಲ್ಲ ನಮ್ಮವು ಬೋಲ್ ಹಳೆವಾಗಿದ್ದು ಅಂಥವೆಲ್ಲ ಹಳೆವೆಲ್ಲ ತೆಗ್ದು ತೆಗ್ದು ಇಲ್ಲಿ ಇತ್ತು. ನಮ್ಗೆ ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ಒಂದೆರಡು ಹೊಸ ಹೊಸವ ಹೊಸ ಹೊಸ ತಕೊಂಡ್ವಿ ನಾವು ಅವಾಗ. ಎಲ್ಲ ಇದ್ದಾವೆ, ಚಪಾತಿ ಮಣೆ ಎಲ್ಲ ಇದ್ದಾವೆ. ಸಾರು ಬಿಡ್ಕೊಂಬ ಸೌಟ, ಅನ್ನ ಇಕ್ಕೆಂಬ ಸೌಟ ಎಲ್ಲ ಇದಾವೆ ಕಣಮ್ಮ. ಯಾತೇನು ತಾಮಂಗಿಲ್ಲ. ಒಂದಿಟ್ಟು ತರಕಾರಿ ಅದು ತಾಂಬಂದು ಟಮಟೆಹಣ್ಣು ಬದನೆಕಾಯಿ ಹೆಸ್ರುಕಾಯಿ ಎಲ್ಲ ಇಲ್ಲೇ ಇದ್ದಾವೆ. ಉಪ್ಪು ಐತಿ, ರಾಗಿ ಹಸಿಟ್ಟುನು ಐತನ ಮಾಡ್ಕೊಂಡು ಒಂದಿಟ ನಿಮ್ಮ ಮಾಮ್ಗೊಂದಿಟ ಅನ್ನ ಮುದ್ದೆ ಸಾರೆಲ್ಲ ಮಾಡಿಕೊಂಡು ಉಂಡ್ಕೊಂಡು ಇಲ್ಲಿ ಇರ್ರಮ್ಮ ಸುಮ್ಮನೆ.
ಹ್ಞೂ ನೋಡು, ನಮ್ಮ ಅಯ್ಯಪ್ಪನ ತಕ್ಕೆ ಬಂದಿರೋದು. ಆ ಕರೇಜಕ್ಕ ಹೇಳ್ದಂಗೆ ನಮ್ಮ ಅಯ್ಯಪ್ಪನ ತಕ್ಕೆ ಬಂದವಳೆ. ಹ್ಞೂ, ದುಡ್ಡು ಪಾಡು ಇಸ್ಕೊಂಡು ನಾನು ಅದಕ್ಕೆ ಕೊಡಬೇಡಪ್ಪ ಅಂತ ಹೇಳ್ತೀನಿ. ಅಯ್ಯಪ್ಪ ಗೊತ್ತು, ಇವಳು ಮಾತು ಕೇಳಲ್ಲ, ಯಾಕ ಮಾತಾಡ್ತಾರೆ ಕೇಳಲ್ಲಪ್ಪ ಇತ್ಲೆ. ಅತ್ತ ಹೋದ್ರೆ ಅವ್ನು ಬಸಪ್ಪ ಇದ್ದಾನೆ ಎದ್ರಿ ಕಾಮತ್ತೆ, ಎದ್ರಿ ಕಾಮತ್ತೆ ತಿರ್ಗ ಅವನ ಆತ. ನಾನು ಹೇಳ್ತೀನಿ ತಾಡಿ ನಮ್ಮ ಅಯ್ಯಪ್ಪಗೆ. ಓ, ನಾನೇನೇನು ಸುಮ್ಕಿರಲ್ಲ, ಹೋಗಿ ಹೇಳ್ತೀನಿ ತಾಡಿ. ಅಲ್ಲಿ ನೋಡಲ್ಲಿ ಏಟು ಧೈರ್ಯದ ಮೇಲೆ ಬಂದು ಮಾತಾಡ್ತಿರ್ಬೇಡ. ನಾನು ಏನೋ ಅಂದ್ಕೊಂಡಿದ್ದೆ, ಓಹೋ ನಮ್ಮ ಅಯ್ಯಪ್ಪನ ತಕ್ಕ ಬಂದವಳು ಇವಳು, ನಮ್ಮ ಅಯ್ಯಪ್ಪನ ತಕ್ಕಿ. ಹ್ಞೂ, ದುಡ್ದಿರೋದೆಲ್ಲ ಇಸ್ಕೊಂಬನ, ದುಡ್ದಿಕ್ಕೇಳೋ ನಮ್ಮ ಮಾಮ ಅಡ್ವಾನ್ಸ್ ಅದು ಕೊಟ್ಟಕ್ಕೆ ಅದಕ್ಕೂ ಇದಕ್ಕೂ ಇಸ್ಕೊಂಬನ ಅಂತ ಬಂದವಳೇನ. ಓಹೋ, ಎಂತ ಅವಳಿರ್ಬೇಕು ನೋಡು. ಎಲ್ಲ ನೋಡಿ ಹೆಂಗೆ ತಲೆ ಓಡಿಸಿ ದುಡ್ಡು ಇಸ್ಕೊಂಡು ಹೋಗಕ್ಕೆ ಬಂದವಳೆ ಮಾಮ ಮಾಮ ಅಂತ ಅನ್ಕೊಂಡು ನೀನು ಬಂಗಾಳಿ ಮಾತಾಡ್ಕೊಂಡು ಸೀಪುಲಿ ಮಾತುಗಳನ್ನ ಇಸ್ಕೊಂಡು ಅಂತ ಬಂದವಳೆ. ಇನ್ನು ಇರ್ಬೇಡ ಇವಳಿಗೆ. ಅಬ್ಬಬ್ಬ, ಇನ್ನೆಂತ ತಾಟ್ಕಿತ್ತಿ ಎಂಬನ ಇವಳನ್ನ ನೋಡಂತ ತಾಡಿ, ಒಂದು ಕ್ಷಣ ನೋಡ್ತೀನಿ ನಿನ್ಕೊಂಡು ನೋಡ್ತೀನಿ ತಾಡಿ. ನೋಡಿಲ್ಲಿ, ಇವಳನ್ನ ನಂಬೇಡ, ಬಿಡ್ಕೋಬೇಡ ಇವಳನ್ನ, ಬಿಡ್ಕೋಬೇಡ ಇವಳನ್ನ. ಏನಂದ್ರೂ ನೀನು ಬಿಡ್ಕೊಂಬಕ್ ಹೋಗ್ಬೇಡ, ನಂಬಕ್ ಹೋಗ್ಬೇಡ.
ನನಗೆ ಗೊತ್ತೈತಿ, ನೀನು ಸುಮ್ಮನೆ ಹೋಗತ್ ಕಲಿ. ಬಸಣ್ಣಯ್ಯ ಇವಳಿಗೆ ಹೇಳು, ಇಲ್ಲ ಅಲ್ದಾಕ್ ಬರಬೇಡ ಅಂತ. ಸುಮ್ಮನೆ ಹೋಗಮ್ಮರಮ್ಮ, ನಿನ್ಗೆ ಯಾಕೆ ಸುಮ್ಮನೆ ಹೋಗಂತ ಹೇಳ್ತಿಲ್ವೇ ಅವನು?
ಅಲ್ಲ ತಡಿಯಣ್ಣ, ನಾನು ಯಾತ ಮಾತಾಡ್ಬೇಕು ಯಪ್ಪಂತಾಗ ಅದಕ್ಕೆ ಬಂದಿದ್ದೀನಿ ನೋಡು. ಆಲೇನೆ ಇಲ್ಲಿಗೆ ಬಂದವಳೆ ಎಂಬುದು ಗೊತ್ತಾಗೈತೆ, ಅದಕ್ಕೆ ಬಂದಿರೋದ ಒಟ್ಟೂರ್ಕಂಡು. ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳಲಿಲ್ಲ ಕಣ್ಮಮ್ಮ, ಅದಕ್ಕೆ ಇಲ್ಲಿಗೆ ಬಂದಿರೋದು ನೋಡು ಅಟ್ಟೂರ್ಕಂಡು. ಹಾಂ, ಯಾಕೆ ಬರ್ಬೇಕು ನೀನು, ಯಾಕೆ ಬರ್ಬೇಕು ನೀನು ಅಂತ ನಮ್ಮ ಅಯ್ಯಪ್ಪಂತಕ್ಕೆ ಬರಬೇಡ. ನಮ್ಮ ಅಯ್ಯಪ್ಪ ನಿನ್ನಂತಳನ್ನೆಲ್ಲ ನಂಬಿಲ್ಲ, ನನ್ನೇ ನಂಬಿಲ್ಲ ಅಂತಂದ್ರೆ ನಿನ್ನ ನಂಬುತ್ತೆ ನಮ್ಮಯ್ಯಪ್ಪ.
ಏಯ್, ನನಗೆ ಯಾರು ನಂಬಬೇಕು ಯಾರನ್ನ ಬಿಡ್ಬೇಕಂಬುದು ನನಗೆ ಚೆನ್ನಾಗಿ ಗೊತ್ತೈತೆ. ನಿನ್ನಂತ ಅಳ್ತಾಗೆಲ್ಲ ಹೇಳಿಸ್ಕೊಂಬೋದೇನಿಲ್ಲ ನನಗೆ. ನನಗೆಲ್ಲ ಚೆನ್ನಾಗಿ ಪರ್ಫೆಕ್ಟಾಗಿ ನಾನು ತಿಳ್ಕೊಂಡಿದ್ದೀನಿ. ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ನೀನು ಮಾತಾಡಬೇಡ ನೀನು, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ, ಜಾಡ್ಸ್ ಹೊಡ್ದು ಬಿಡ್ತೀನಿ. ಸುಮ್ಮನೆ ಹೋಗೆ. ನಾನು ನನ್ನ ಸೊಸೆ ಇಲ್ಲೇ ಇರ್ತೀವಿ ಮೇಲಿಂದಾನ. ನನ್ನ ಸೊಸೆಗೆ ಹೇಳಿದಿನ ಬದುಕು ಮಾಡ್ಕೊಂಡು ತಿನ್ನಮ್ಮ ಅಂತ, ಕೆಲ್ಸಕ್ಕೆ ಹೋಗುತ್ತೆ ಮಾಡ್ಕೊಂಡು ಉಂತೈತಿ. ಮನೆ ಏನೋ ಕಂಡರ್ ಮನೆಯಿಂದ ಬಂದಿರೋರು ಅಂತ ಅಷ್ಟೊಂದು ಅಯ್ಯ ಅನಿಸ್ಬಾರ್ದು ಯಾರಿಗೇ ಆಗಲಿ. ನಾವು ನಮ್ಮ ಮಕ್ಳಂತಲೇ ಭಾವಿಸ್ಬೇಕು. ಯಾರ ಮಕ್ಳನ್ನೇ ಆಗ್ಲೇಳು ಬಂದಿರೋರ್ನ ನಮ್ಮ ಮಕ್ಳಂತಲೇ ಭಾವಿಸಿದ್ರೆ ಅವರು ಚೆನ್ನಾಗಿರ್ತಾರೆ. ಏನು ನಿನ್ಗೇನಿದ್ರು ಕುಕ್ಕಣಿತಕ್ಕೆ ಬರ್ಬೇಕು ಆಯ್ವಾಗಿ.
ಅಬ್ಬಬ್ಬ, ನೀನು ಅವಳ ಕಡೆಗೆ ಮಾತಾಡ್ತೀಯಪ್ಪ. ಇನ್ನ ನೆನ್ನೆ ಮೊನ್ನೆ ಬಂದವಳು ನೋಡಪ್ಪ. ನಾಳೆ ಏನೇ ಅಲ್ಲ, ನನ್ನ ಹೆಂಡ್ತಿನೇ ನಂಬಲ್ಲ ನೀನು ಅಂತಂದ್ರೆ ಅವಳು ನಂಬ್ತಾ ಇದೀಯಾ? ಬಾ ಬಾ ಬಾ, ಹಂಗಾರ ಒಂದಿಟ್ಟು ಮಾವಂಗೆ ಬೆಣ್ಣೆ ಸವರಿ ಅವಳೆ ತಾನ, ಒಂದಿಟ್ಟು ಮಾಮ ಮಾಮ ಅನ್ಕೊಂಡು.
ಆತ್ ನೀನು ಮಾತಾಡೋದು ಯಾಕೆ? ನೀನು ಮಾತಾಡೋದು? ನಾವು ಕರ್ಕೊಂಡನ ಬರ್ತೀವಿ, ನಾವು ನೋಡ್ಕೊಂಡನ ನೋಡ್ಕೊಂತೀವಿ, ನಾವು ಏನಾನ ಮಾಡ್ತೀವಿ. ನಿನ್ಗೆ ಯಾಕೆ? ಮುಚ್ಕೊಂಡಿರೇ. ನಿನ್ಗೆ ಯಾಕೆ ಬೇಕು? ನಿನ್ಗೆ ಯಾಕೆ ಬೇಕು ಅಂತ ನಾನು ಕೇಳ್ತಾ ಇರೋದು. ನಾವಾಯ್ತು, ನಮ್ಮ ಕೆಲಸ ಆಯಿತು, ನಾವೇನೋ ಮಾಡ್ತೀವಿ, ನಿನ್ಗೆ ಏನಕ್ಕೆ ಬೇಕು? ಮುಚ್ಕೊಂಡಿರೇ, ಮುಚ್ಕೊಂಡಿರ್ಬೇಕು ನೀನು. ನೀನು ಯಾಕೆ ಮಾತಾಡೋದು ನೀನು? ನನ್ನ ಸೊಸೆಗೆ ಹೇಳೋ, ನಾನು ದುಡ್ದಿರೋ ದುಡ್ಡೆಲ್ಲ ಕೊಡ್ತೀನಿ, ನಾನು ತಂದು ಹಾಕ್ತೀನಿ, ಮಾಡ್ಕೊಂಡು ಉಂಬ್ಲೇಳು. ಕೆಲ್ಸಕ್ಕೂ ಹೋಗುತ್ತೆ, ದುಡ್ಡು ಇಕ್ಕೆಂಬ್ಲೇಳು. ನಾನೆಲ್ಲ ಮನೆದೆಲ್ಲ ನೋಡ್ಕೊಂತೀನಿ, ನಾನು ನನ್ನ ಸೊಸೆ ಇರ್ತೀವಿ ಇಲ್ಲಿ. ನಾನು ಕೆಲ್ಸಕ್ಕೂ ಹೋಗ್ತಿದ್ದೀನಲ್ಲ ನಾನು. ನಾನೇನೇನು ನಿನ್ನ ಕುಕ್ಕೊಂಡು ತಿಂತಿಲ್ಲ ಕಣೆ. ನಿನ್ನಂತಳಿಗೆ ಏಳು ದುಡ್ಡು ನಾನು ದುಡ್ಡು ಕೊಟ್ಟಿರೋ ಸಾಲದು ಅಂತ ಇನ್ನು ಸೊಸೆನ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತ ಜಾಮೀನು ತುತ್ತಾಳೆ. ಹ್ಞೂ, ಹೋಗ ನಂಬಲ್ಲ. ನಿನ್ಗೇನು ದಾಡಿ ಆಗೈತಿ? ನಿನ್ಗೇನು ಕಮ್ಮಿ ಆಗೈತಿ? ಹಾಂ, ಘನವಾಗಿದ್ಯಾ? ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಮತ್ತೆ ಮುಚ್ಕೊಂಡಿರ್ಬೇಕು ನೀನು. ಯಾಕೆ ಮಾತಾಡ್ಬೇಕು ನೀನು?
ಏನು ಹಂಗೆ ಅಯ್ಯಪ್ಪ, ಹೆಂಗೆ ಮಾತಾಡ್ತೈತಿ ಇವತ್ತೆ? ಒಂದಿಷ್ಟನ ಇದು ಮಾಡ್ಕೊಂಬಕ್ ಹೋಗಲ್ಲ. ನಮ್ಮಪ್ಪ ನಮ್ಮಮ್ಮನ ನಾನು ಬಿಟ್ಟು ಬಂದು ಇವತ್ತು ಎಷ್ಟು ನೋವು ಅನ್ಭವಿಸ್ತಾ ಇದ್ದೀನಿ. ಸುಮ್ಮನಿರ, ನಾಟಕ ಆಡ್ಬೇಡ ನೀನು, ನಾಟಕ ಗಿತ್ತಿ.
ಮರಮ್ಮ, ನೀನು ಇಲ್ಲಿ ನಾವು ಹೊಲ್ದಾಕ್ ಬಂದು ನೀನು ಗುದ್ದಾಡೋದು ಅವೆಲ್ಲ ಮಾಡಬೇಡ. ನೀನು ನಮ್ಮ ಹೊಲ್ದ್ಕೊಳಕ್ಕೆ ಬರಬೇಡ ನೀನು. ನಮ್ಮ ಹೊಲ್ತಕ್ಕೆ ಬಂದಿದ್ಯಾ ಅಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ. ಹತ್ಲಿಂದ ಹತ್ತೆ ಇರ್ಬೇಕು ನೀನು. ಎಲ್ಲ ಒಂದೆರಡು ನಾಯಿ ತಂದು ಕಟ್ಟಾಕಿ ಇಲ್ಲಿ ಹೇಳ್ತೀನಿ. ನಾಯಿ ತಂದು ಕಟ್ಟಾಕಿರಿ, ಇನ್ನೊಬ್ರು ಯಾರು ಬರ್ಬಾರ್ದು ಇಲ್ಲಿ ಹೊಲ್ದ್ಕೊಳಕ್ಕೆ. ಹಂಗೆ ಮಾಡಿ ಎರಡು ಬಿಗ್ಗದ ನಾಯಿ ತಂದು ಕಟ್ಟಾಕಿರಿ, ನಾಯಿ ತಂದು ಇಲ್ಲಿ ಬಿಟ್ಟರೆ ಸರಿಯಾಗುತ್ತೆ. ನಾಯಿ ಇಲ್ಲಿ ತಾಂಬ ಇಲ್ಲಿ ಹೇಳ್ತೀನಿ. ಇನ್ನೊಂದು ಬರ ನೀವು ಗುದ್ದಾಡಕ್ಕೆ ಬರ್ತಾರೆ ಇಲ್ಲಿ. ಗುದ್ದಾಡಕ್ಕೆ ಪದ್ದಾಡಕ್ಕೆ ಬರಂಗಿಲ್ಲ ಇಲ್ಲಿ. ನಮ್ಮ ನಾಯ ಅಲ್ಲಿ ಬಂತಾಗ ಒಂದು ಐತೆ, ಅದನ್ನ ತಂದು ಇಲ್ಲೇ ಕೈ ಬಿಡ್ತೀನಿ ತಡಿ. ನಾಯಿ ತಂದು ಇಲ್ಲಿ ಕೈ ಬಿಟ್ರೆ ಗೊತ್ತಾಗುತ್ತೆ. ಏನು ಅಲ್ಲ, ಅದ್ರ ಪಾಡಿಗೆ ಅದು ಸುಮ್ಮನೆ ಅಲ್ಲ ಮನೆಗೆ ಬಂದೈತಿ. ಬಂದಿರೋದಕ್ಕೆ ಅಲ್ಲಿ ಹಿಂದ್ಗೊಂಟಾನೆ ಬಂದು ಗುದ್ದಾಡಕ್ಕೆ ಬಂದವಳು. ನಿನ್ಗೇನು ಮಾಡೋಕ್ಕೆ ಕೆಲ್ಸ ಇಲ್ವೇನೆ? ಮಾಡೋಕ್ಕೆ ಕೆಲ್ಸ ಇಲ್ಲ? ಗುದ್ದಾಡೋ ಬದಲು ಹೋಗಿ ಏನಾನ ಒಂದು ಕೆಲಸನ ಮಾಡು, ದುಡ್ಡನ ಬರುತ್ತೆ. ಸುಮ್ಮನೆ ಗುದ್ದಾಡಬೇಡ.
ಅಲ್ಲ ಅಣ್ಣ, ನಂಬೇಡ. ನನ್ನ ಕೈಗೆ ಕೊಟ್ಟಿಲ್ದ ನೀನು 1 ರೂಪಾಯಿ ದುಡ್ಡ ಅಂತಂದ್ರೆ ಅವಳಿಗೆ ಕೊಡ್ತೀನಿ ಅಂತಂದ್ರೆ ನನಗೆ ಒಟ್ಟು ಬೇಜಾರಾಗಣ. ಹಾಂ, ಅವನು ಅವಳಿಗೆ ಕೊಡ್ತೀನಿ ಅಂತ ಅದೆಲ್ಲ ನಿನಗೆ ಎಷ್ಟು ಇರಬೇಡ. ಅವಳಿಗೆ ಕೊಟ್ಟರೆ ನನಗೆ ಎಷ್ಟು ಹೊಟ್ಟೆ ಉರಿಬೇಡ ಹೇಳು. ಹಿಂಗೆ ಮಾಡಬಾರ್ದು ಏನೇ ಅಂದ್ರೂ. ನಮ್ಮ ಮಾಮ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಅದಕ್ಕೇ ನಾನು ನಮ್ಮ ಮಾಮನ ಹತ್ರ ಬಂದೆ. ಅದಕ್ಕೆ ನಮ್ಮ ಅತ್ತೆಗೆ ಹೊಟ್ಟೆ ಉರಿ. ನಾವು ಇಲ್ಲಿ ಬಂದ್ಬಿಟ್ಲಲ್ಲ ಅಂತ, ಇಲ್ಲಿಗೆ ಬರ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಮ ಅತ್ತೆಗೆ ಗೊತ್ತಿರಲಿಲ್ಲ ಇಲ್ಲೇ ಇರ್ತಾರೆ ಹಿಂಗೆ ಅಂತ ಹೇಳಿ. ನಾನೇನು ಹೇಳಿರ್ಲಿಲ್ಲ. ಅದಕ್ಕೆ ಬಂದಿದ್ದಕ್ಕೆ ಹೊಟ್ಟೆ ಉರಿ ಇವ್ರಿಗೆ. ಇಲ್ಲಿ ಬಂದಲ್ಲ, ಇಲ್ಲೇ ಇದ್ದಾಳಲ್ಲ ಅಂತ ಹೊಟ್ಟೆ ಉರಿ ನಮ್ಮ ಅತ್ತೆಗೆ. ನೋಡ್ರಿ ಎಂತೆಂಥವ್ರು ಇರ್ತಾರೆ. ಅದಕ್ಕೆ ನಮ್ಮ ಮಾಮ ಒಳ್ಳೇದು, ನನಗೆ ಇವತ್ತು ಒಳ್ಳೇದು ಮಾಡ್ತೈತೆ, ಅದು ನೋಡಿ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಮಾಮನ ಹತ್ರ ಒಳ್ಳೆಯವಳು ಅನ್ನಿಸ್ಕೋಬೇಕಷ್ಟೇ ನನಗೆ ಬೇಕಾಗಿರೋದು. ನಮ್ಮ ಮಾಮನ ಹತ್ರ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ಯಾರ ತಗೇನಿದ್ ಮಾಡಿ ನಮ್ಮ ಮಾಮ ಇವತ್ತು ಕಷ್ಟ ಕೈ ಹಿಡಿತೈತೆ ಅಂದ್ರೆ ನಮ್ಮ ಮಾಮನ ಹತ್ರ ನಾನು ಯಾವತ್ತೂ ಹಿಂಗೆ ಇರ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.